ನೋಟಿಸ್ ಇರುತ್ತೆ, ನೀವು ಏನು ಅವ್ರು ಫೈನ್ ಹಾಕಿರ್ತೀರಾ, ಫೈನ್ ನೋಟಿಸ್ ಇರುತ್ತೆ ಕೊಡಿ ಅಂತ ಕೇಳಿದೆ. ಇಲ್ಲ ಅದೆಲ್ಲ ಇವಾಗೆಲ್ಲ ಇಲ್ಲ, ಹಂಗಾದ್ರೆ ನೀವು ಅದನ್ನ ಕಿತ್ಕೊಂಡ್ ಬರೋದಕ್ಕೆ ಆಗೋದೇ ಇಲ್ಲ, ಎಲ್ಲ ಅಂಗಡಿಗಳಲ್ಲೂ ಇದೇ ತರ ಮಾಡಿದ್ದೀರಾ ನೀವು ಅಂತ ನಾನು ಪ್ರಶ್ನಿಸಿದೆ. ಪ್ರಶ್ನಿಸಿದಾಗ ಅವ್ರಿಗೆ ಆ ನಂತರ ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಾ, ಅವ್ರ ಅಜ್ಜ ಇವನ್ನ ಡ್ರೈವರ್ನ ಎತ್ಬಿಟ್ರು, ಡ್ರೈವರ್ ಎಷ್ಟು ಬೇಕೋ ಅಷ್ಟು ಮಾತಾಡ್ದ. ಆನಂತರ ನಾನು ಅವ್ರಿಗೆ ಪ್ರಶ್ನೆ ಕೇಳ್ಕೊಂತ ಪಬ್ಲಿಕ್, ಆ ನಂತರ ಇಮಿಡಿಯೇಟ್ ಆಗಿ ಪಬ್ಲಿಕ್ ಒಂದೇ ಸತಿ ಎಂಟ್ರಿ ಆದ್ರು. ಎಂಟ್ರಿ ಆಗಿದ ತಕ್ಷಣ ಇವ್ರಿಗೆ ತಡಬಾಡಾಯಿಸಿ ಏಕಾಏಕಿ ಗಾಡಿ ಎತ್ಕೊಂಡು ಅಲ್ಲಿಂದ ಕಾಲ್ ಕಿತ್ರು. ಆ ನಂತರ ಓನರ್ ಬಂದ, ಓನರ್ ಬಂದ್ಬಿಟ್ಟು ಇಲ್ಲ ಸರ್ ನಾನು ಆ ಅಂಗಡಿಯಲ್ಲಿ ನನ್ನ ಹತ್ರ ಒಂದು ಐದು ಬಾಕ್ಸ್ ಕಿತ್ಕೊಂಡ್ಬಂದ್ರು ಇವರು ಅಂತ ಹೇಳಿದ್ರು. ಹೇಳಿದ ಮೇಲೆ ಅಲ್ಲಿ ನಿಂತ್ಕೊಂಡೇ ಇದ್ದೆ. ಅಲ್ಲಿ ನಿಂತ್ಕೊಂಡಿದ್ದಾಗ ಓನರ್ ಹೇಳಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಯಾರೋ ಒಬ್ಬ ಪೊಲೀಸ್ ನಾನು ಅಂದ್ಬಿಟ್ಟು ಬಂದ. ನಮ್ಮ ಏನು ನಮ್ಮ ಆನೇಕಲ್ ವ್ಯಾಪ್ತಿ ಪೊಲೀಸ್ ಅಂತ ಅಲ್ವೇ ಅಲ್ಲ, ಆದ್ರೆ ಬಂದು ಆ ಮಾತು ಹೇಳಿದ್ದೆ. ಆ ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿ ಸೆಕೆಂಡ್ ವಿಡಿಯೋ ಹಾಕಿ ಅಲ್ಲಿಗೆ ಆಯ್ತಲ್ವಾ ಅಂತ ನನ್ನ ಪಾಡಿಗೆ ನಾನು ಮನೆಗೆ ಹಬ್ಬದ ದಿನ ಅಂತ ಹೋದೆ. ಈಗ ನಾನು ಮನೆಯಲ್ಲಿ ಆರಾಮಾಗಿ ಕಾಫಿ ಕುಟ್ಕೊಂಡು ಕುತ್ಕೊಂಡಿದ್ದಾಗ, ಆಚೆ ಕುತ್ಕೊಂಡಿದ್ದಾಗ ಇವ್ರು ಬಂದರು ಅಂತ ಆಚೆ ಬಂದೆ. ಬಂದಿದ ತಕ್ಷಣ ಏಕಾಏಕಿ ಇನ್ಸ್ಪೆಕ್ಟರ್ ಬಂದಿದ್ರು, ನಮ್ಮ ಸೂರ್ಯ
ಯಾವ ಇನ್ಸ್ಪೆಕ್ಟರ್?
ಏನ್ ವಿಚಾರ ಕಂಪ್ಲೇಂಟ್ ಕಂಪ್ಲೇಂಟ್ ಏನಂತ ಕೊಟ್ಟಿದ್ರು?
ಸೂರ್ಯನಗರ ಇನ್ಸ್ಪೆಕ್ಟರ್ ಬಂದಿದ್ರು. ಕಂಪ್ಲೇಂಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ, ಕುತ್ಕೊಂಡಿದ್ದೆ. ಆಮೇಲೆ ಒಂದು ಮೂವರು ಕಾನ್ಸ್ಟೇಬಲು ನಮ್ಮ ಇನ್ಸ್ಪೆಕ್ಟರ್ ಆಗಿರುವಂಥ ಮಹಾಜನವರು ಅವರು ಬಂದಿದ್ರು. ಬಂದು ಏಕಾಏಕಿ ಹತ್ತಿ ಅಂದರು. ಇಲ್ಲ ಸರ್ ದಯವಿಟ್ಟು ನನಗೆ ಇದು ನೋಟಿಸ್ ಕೊಡಿ, ನಾನು ನೋಟಿಸ್ಗೆ ಉತ್ತರ ಕೊಡ್ತೀನಿ, ಇಲ್ಲ ನಾನು ಬ ನಿಮ್ಮ ಟೈಮಿಂಗ್ಸ್ ನಾನು ಬರ್ತೀನಿ ಅಂತ. ಇಲ್ಲ ಆಗೋದಿಲ್ಲ, ಫಸ್ಟ್ ನಾನು ಬಂದಿದ್ದೀನಿ ಹತ್ತಿರ ಅಂತ. ನಾನು ಈ ಡ್ರೆಸ್ಸಲ್ಲೇ ಚಪ್ಪಲಿ ಇಲ್ಲ ಯಾವುದೂ ಇಲ್ಲ, ದರ ದರ ಅಂತ ಇರಿಸಿ ಗಾಡಿಯಲ್ಲಿ ಹತ್ತಿ ಕರ್ಕೊಂಬಂದು ಈಗ ನೋಟಿಸ್ ಕೊಟ್ಟು, ಆ ನೋಟಿಸ್ಗೆ ಯಾವತ್ತಿಗೆ ಸರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಬನ್ನಿ ಅಂತ ಕರೆದಿರೋ.
ಇಪ್ಪತ್ತ್ ಮೂರನೇ ತಾರೀಕು
ಇದೇ ನಡೆದಿರೋ ದಿನ.
ಅಲ್ಲ, ಈ ಕಂಪ್ಲೇಂಟ್ ಅಲ್ಲಿ ಏನಂತ ಕೊಟ್ಟಿದ್ದಾರೆ, ಏನೇನು ಮೆನ್ಷನ್ ಮಾಡಿದ್ದಾರೆ?
ಈಗ ಅದ ನಮ್ಮ ಅಡ್ವೊಕೇಟ್ ಆಗಿರುವಂಥ ಆನಂದ್ ಅವ್ರು ಹೇಳಿ ಹೇಳಿ ಮಾತಾಡಿ.
ಕಂಪ್ಲೇಂಟಲ್ಲಿ ಸರ್ಕಾರಿ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ. ಮತ್ತೆ ಸೆಕ್ಷನ್ಸ್ ಯಾವ್ದು ಹಾಕಿದ್ದಾರೆ ಅಂದರೆ ಇದರಲ್ಲಿ ಬಿ ಎನ್ ಎಸ್ ಅಲ್ಲಿ one twenty six clause two, one thirty two, three fifty two, three fifty one clause three. ಇಲ್ಲಿ ಸರ್ಕಾರಿ ಅಧಿಕಾರಿಗಳು ನಮ್ಮ ಕೆಲಸಕ್ಕೆ ತಡೆ ಮಾಡ್ತಿದ್ದಾರೆ, ನಾವು ಮೆಟ್ರಿಕಾಲಜಿ ಡಿಪಾರ್ಟ್ಮೆಂಟಿಂದ ನಾವು ಶಾಂಪಲ್ ತಗೊಂಡು ಬಂದಿದ್ದು ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲೆಲ್ಲೂ ಶಾಂಪಲ್ ಗಿಂಪಲ್ ಅಂತ ಎಲ್ಲೂ ಅವ್ರ ಕಂಪ್ಲೇಂಟಲ್ಲಿ ಎಲ್ಲೂ ಬರ್ದಿಲ್ಲ. ಮೋರೋವರ್ ಏನು ಹೇಳ್ತಾರೆ, ಮಹೇಶ್ ರೆಡ್ಡಿ ಅವರು ಅವ್ರ ಕಾರ್ ಬ್ಯಾನೆಟ್ ಮೇಲೆ ಕೂತ್ಕೊಂಡು ಗಲಾಟೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಲ್ಲಿ ಆಲ್ಮೋಸ್ಟ್ ಈ ವಿಡಿಯೋ ವೈರಲ್ ಆಗಿದೆ. ಮೋರ್ ದೆನ್ ಎರಡು ಸಾವಿರ ಐದು ಸಾವಿರ ಜನ ಮೇಲೆ ನೋಡಿದ್ದಾರೆ ಅಂತ ವಿಡಿಯೋ ಅದು. ಎಲ್ಲ ಸುಳ್ಳು ಕಂಪ್ಲೇಂಟು. ಈ ಕಂಪ್ಲೇಂಟು ತಾವು ನೋಡ್ಬೋದು, ಸುಳ್ಳು ಕಂಪ್ಲೇಂಟು. ಇಂಥ ಸುಳ್ಳು ಕಂಪ್ಲೇಂಟ್ಗಳಿಗೆ ಪೊಲೀಸವರು ಮನೆ ಹತ್ರ ಬಂದು ವಿತೌಟ್ ನೋಟಿಸ್ ಕೊಡ್ದಿರ ಠಾಣೆ ಕರ್ಕೊಂಡ್ಬಂದು ಆಮೇಲೆ ನೋಟಿಸ್ ಕೊಟ್ಟಿದ್ದಾರೆ. ಇದು ಕಂಪ್ಲೀಟ್ ಆಗಿ ಹೈಕೋರ್ಟ್ ಆಜ್ಞೆ ಉಲ್ಲಂಘನೆ ಮಾಡ್ತಿರೋದು ಇದು. ಇಂಥ ಕೃತ್ಯಗಳು ಆಗಬಾರ್ದು, ಹೋರಾಟಗಾರರು ಬೆಳವಣಿಗೆ ಮಾಡಕ್ಕೆ ಬಿಡಬೇಕು. ಇದು ತಪ್ಪು ಮಾಡ್ತಿದ್ದಾರೆ ಅಧಿಕಾರಿಗಳು. ಕ್ರೈಮ್ ನಂಬರ್ ನಾನ್ನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೈದು ತಾವು ನೋಡ್ಬೋದು. ಈಗ ನಾವು ಠಾಣೆಗೆ ಬಂದಿದ್ದಾದ್ಮೇಲೆ ನಮಗೆ ನೋಟಿಸ್ ಕೊಡ್ತಾರೆ.
ಸರ್, ಅಂದ್ರೆ ಏನೇನು ಸೆಕ್ಷನ್ ಸರ್ ಅದೀಗ ನೀವು ನೋಡಿದಂಗೆ ಏನೇನು ಸೆಕ್ಷನ್ ಅದ್ರಲ್ಲಿ ಏನೇನು ಸರ್?
ಇದರಲ್ಲಿ one twenty six clause three, one twenty six clause two ಇದೆ, ಒನ್ ತರ್ಟಿ ಟೂ ಇದೆ, ತ್ರೀ ಫಿಫ್ಟಿ ಟೂ ಇದೆ, one three fifty one clause three ಇದೆ. ಸರ್ಕಾರಿ ಕರ್ತವ್ಯಕ್ಕೆ ತಡೆ ಮತ್ತೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ದಾರೆ ಅಂತಿದೆ, ಇನ್ನೇನಿಲ್ಲ ಇದರಲ್ಲಿ.
ಅಂದ್ರೆ ಈಗ ಪ್ರಶ್ನೆ ಮಾಡಿದ್ದಕ್ಕೇನೆ ಕ್ರಿಮಿನಲ್ ಫೋರ್ಸ್ ಯೂಸ್ ಮಾಡಿದ್ರೆ ಅಂತ ಸುಳ್ಳು ಕೇಸ್ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಇಲ್ಲಿ ಇಲ್ಲಿ ಯಾವುದೇ ರೀತಿ ನಾವೇನು ನಾವೇನು ದೊಣ್ಣೆ ಹಿಡಿದು ಗನ್ ಹಿಡಿದು ಮತ್ತಿನ್ನ ಹಿಡಿದು ಅವ್ರಿಗೆ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ಲ.
ಅಲ್ಲ, ಈಗ ಸಾಮಾನ್ಯ ವ್ಯಕ್ತಿಗೆ
ಯಾರು ಏನಪ್ಪ ನೀವು ಏನು ಮಾಡ್ತಿದ್ದೀರಾ, ಗಾಡಿಯಲ್ಲಿ ಪಟಾಕಿ ಏನಕ್ಕಿದೆ ಅಂತ ಕೇಳಿದ್ರೆ ಬಿಲ್ ಇದೆ ಅಂತ ಹೇಳಿ ಹೇಳ್ತಾರೆ. ಯಾವ ಬಿಲ್ಲು ತೋರಿಸಿಲ್ಲ ಅವರು ಗಾಡಿಯಲ್ಲಿ. ತೋರಿಸಿದ್ರೆ ಬಂದ್ಬಿಟ್ಟು ಠಾಣೆ ಠಾಣೆಯಲ್ಲಿ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಈಗ ಸಾಮಾನ್ಯ ವ್ಯಕ್ತಿಗೆ ಕಂಪ್ಲೇಂಟ್ ಕೊಡ್ಬೇಕಂತಂದ್ರೆ ಅರೆಸ್ಟ್ ಇದು ಮಾಡ್ಸಲ್ಲ.
ಹೌದು
ಏಕಾಏಕಿ ಒಬ್ಬ ಹೋರಾಟಗಾರನ ಅಂತಂದ್ರೆ ಬಂಧನ ಮಾಡಕ್ ಮಾಡ್ತಿದ್ದಾರೆ.
ಹೌದು, ಅದು ಅದು ಅದೇ ಈಗ ಆ ಹೋರಾಟಗಾರನ ಹತ್ತಿಕ್ಕೋ ಉದ್ದೇಶದಿಂದಾನೇ ಈ ರೀತಿ ಸುಳ್ಳು ಕಂಪ್ಲೇಂಟ್ಗಳು ಲಾಡ್ಜ್ ಮಾಡ್ತಿದ್ದಾರೆ. ಮೋರೋವರ್ ಈಗ ಪೊಲೀಸ್ ಅವರು ಮನೆ ಹತ್ರ ಹೋಗಿ ಇಮಿಡಿಯೇಟ್ ಆಗಿ ನಾಲ್ಕು ಜನ ಪೊಲೀಸ್ ಅವರು, ನಾಲ್ಕು ಜನ ಅಲ್ವಾ, ನಾಲ್ಕು ಜನ ನನ್ ಅಟ್ಲೀಸ್ಟ್ ನಾನು ಅಂಡರ್ವೇರ್ ಹಾಕೊಂಡ್ ಬರ್ತೀನಿ ಅಂದ್ರೂ ಕಾಲಾವಕಾಶ ಕೊಡಿದ್ರೆ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರು ನೋಡ್ಬೋದು ಚಡ್ಡಿಯಲ್ಲಿದ್ದಾರೆ ಈಗ, ಚಡ್ಡಿಯಲ್ಲೇ ವಿತೌಟ್ ಸ್ಲಿಪ್ಪರು, ಸ್ಲಿಪ್ಪರ್ ಹಾಕ್ದೆ ಸ್ಲಿಪ್ಪರ್ ಹಾಕ್ಲಿಕ್ಕೂ ಬಿಟ್ಟಿಲ್ಲ.
ಹೌದು,
ಈ ರೀತಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಪೊಲೀಸ್ನವ್ರು ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಯಾರಿಗಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ರಾಜ್ಯದಲ್ಲಿ ಕಾನೂನು ಸುರಕ್ಷೆ ಇದೆಯಾ ಇಲ್ವಾ, ಇದ್ರ ಬಗ್ಗೆ
ನಾವು ಎರಡು ಗಂಟೆಯಿಂದ ಕಾಯ್ತಾ ಇದ್ದೀವಿ, ನೋಡಿದ್ರೆ ಮನೇಲಿ ಮಲ್ಕೊಂಡಿದ್ದೀನಿ ಅಂತಂದರು ಇವರು ಇನ್ಸ್ಪೆಕ್ಟ್ರು.
ಯಾರು ಎಲ್ಲಿಂದ
ಮನೇಲಿ ಮನೇಲಿದ್ದೀನಿ ಅಂತಂದರು. ಇಲ್ಲಿ
ನಾಲ್ಕು ಗಂಟೆ ನಾಲ್ಕು ನಾಲ್ಕು ಗಂಟೆ ಅಲ್ಲ ಸರ್, ಇದು ಅಪ್ರಾಕ್ಸಿಮೇಟ್ ನಾಲ್ಕು ಗಂಟೆಯಲ್ಲಿ ಆಗಿರೋದು. ನಾಲ್ಕು ಗಂಟೆಯಲ್ಲಿ ಅವ್ರ ವೈಫ್ ಆಮೇಲೆ ಇಮಿಡಿಯೇಟ್ ಆಗಿ ವಿಡಿಯೋ ಕಳಿಸಿ ನನಗೆ ಈ ರೀತಿ ಆಗಿದೆ ಅಂತ
ವಿಡಿಯೋ ಮಾಡಿದ್ರು
ಫೋಟೋ ತಗೋರಪ್ಪ ಹಂಗೆ ಒಂದು ನಿಮಿಷ.
ಹೇಳಿ ಕಳಿಸಿದ್ರು. ನಾನು ಇಮಿಡಿಯೇಟ್ ಅಲ್ಲಿಂದ ನನಗೆ ಯಾವ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ರೆ ಮಾಹಿತಿ ಇರಲಿಲ್ಲ. ನಂಗೆ ಅತ್ತಿಬೆಲೆ ಅಂತ ಹೇಳಿದ್ರು. ನಾನು ಅತ್ತಿಬೆಲೆ ಹತ್ರ ಹೋದೆ, ಅತ್ತಿಬೆಲೆಯಿಂದ ಹೋಗಿ ನಾನು ಇಲ್ಲಿಗೆ ಬಂದಿದ್ದು.
ರಮೇಶ, ಫೋಟೋ ತಗೋ.
ನನಗೆ ನನಗೆ ಮಾಹಿತಿ ಬಂದಿಲ್ಲ.
ಮಹೇಶ್, ಫೋಟೋ ತಗೋ ಹಂಗೆ.
ನನಗೆ
ಇಬ್ರು ನಿಂತು.
Thank you.
ಇರಿ ಇರಿ.
ಸರ್, ಈಗ ಮುಂದೆ ನೆಕ್ಸ್ಟ್.
ಪಟಾಕಿ ಅಂಗಡಿಗಳು,
ಮುಂದೆ ಈಗ ತಕ್ಷಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಇಪ್ಪತ್ತ್ ಮೂರನೇ ತಾರೀಕಿಗೆ.
ಪಟಾಕಿ ಅಂಗಡಿ
ಇಪ್ಪತ್ತ್ ಮೂರನೇ ತಾರೀಕು ನಾವು ಕಾನೂನು ಸಂಘರ್ಷದಲ್ಲಿ ನಾವು ಪಾಲ್ಗೊಳ್ತೀವಿ.
ಮಹೇಶ್ ಸರ್, ಪಟಾಕಿ ಅಂಗಡಿಗಳ ಬಗ್ಗೆ
ಸರ್. ಈಗ ಪಟಾಕಿ ಅಂಗಡಿಗಳು ನಿಮ್ಗೆ ಗೊತ್ತಿದೆ, ಎರಡು ವರ್ಷ ಹಿಂದ್ಗಡೆ ಎಷ್ಟು ಮಟ್ಟಕ್ಕೆ ಹೋರಾಟ ಮಾಡಿ ಲೋಕಾಯುಕ್ತಕ್ಕೆಲ್ಲ ದೂರು ಕೊಟ್ಟು ಆ ದಿನ ನಾನು ಫಸ್ಟೇ ಒಂದು ಕೊಟ್ಟಾಗ ಅದನ್ನ ಎಚ್ಚೆತ್ಕೊಂಡಿದ್ರೆ ಗೌರ್ಮೆಂಟು ಆ ದಿನ ಹದಿನೈದು ದಿನ ಸುಟ್ಟು ಸತ್ತೋದ್ರಲ್ಲ ಅನ್ಯಾಯವಾಗಿ ಅವ್ರು ಉಳಿತಾ ಇದ್ರು ಸರ್. ತಮ್ಗೆಲ್ಲ ಗೊತ್ತಿದೆ, ನಾನು ಕೊಟ್ಟಿರೋದು ಪೇಪರ್ ವರ್ಕ್ ಆಗಿರ್ಬೋದು, ನಾನು ಮಾಡಿದ್ದು ಹೋರಾಟಕ್ಕೆ ಅವತ್ತು ಸರ್ಕಾರ ಎಚ್ಚೆತ್ಕೊಂಡಿದ್ದೆ ಉಳ್ಕೊಳ್ತಾ ಇತ್ತು. ಈ ದಿನ ನೀವು ನಿಮ್ಮದು ನೀವು ಕಂಪ್ಲೇಂಟ್ ಕೊಡಕ್ ಬಂದಿದ್ರೆ, ಈ ದಿನ ನಾನು ಡಿ ಸಿಗೆ ಮಾಡಿದ್ದೀನಿ, ತಹಸೀಲ್ದಾರ್ಗೆ ಮಾತಾಡಿದ್ದೀನಿ. ತಹಸೀಲ್ದಾರ್ ಹೇಳ್ತಾರೆ, ಮಹೇಶ್ ನಾನು ಏನ್ ಮಾಡ್ಲಿ, ಹೈಕೋರ್ಟ್ ಇಂದ ಅವರು ಸ್ಟೇ ತಗೊಂಡ್ಬಂದು ಅವ್ರು ಅವ್ರ ಕೆಲಸ ಅವ್ರ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಸ್ಕೊಂಡು ಅಲ್ಲಿಂದ ಬಂದ ಅಂಗಡಿಗಳೆಲ್ಲ ಓಪನ್ ಮಾಡ್ಕೊಂಡಿದ್ದಾರೆ. ನೀವು ಪತ್ರಕರ್ತರು ನಿಮ್ಗೆಲ್ಲ ಗೊತ್ತಿರುತ್ತೆ ಸರ್, ಯಾವ್ದನ್ನ ಒಂದ್ ಅಂಗಡಿ ಹತ್ರ ಅಂಟ್ಕೊಂಡ್ರೆ ಯಾರನ್ನ ಸುರಕ್ಷೆ ಬದುಕಕ್ಕಾಗುತ್ತಾ? ಪಕ್ ಪಕ್ಕದಲ್ಲಿ ಅಂಗಡಿ ಕೊಟ್ಟಿದ್ದಾರೆ, ಒಂದು ಪೈರಿ ಒಂದು ಫೈರ್ ಇಂಜನ್ ದಾರಿ ಇಲ್ಲ, ಪೆಟ್ರೋಲ್ ಬಂಕ್ ಅಟ್ಯಾಚ್ ಕೊಟ್ಟಿದ್ದಾರೆ, ಎಲ್ಲ ಪೆಟ್ರೋಲ್ ಬಂಕ್ ಅಟ್ಯಾಚ್ ಕೊಟ್ಟಿದ್ದಾರೆ,
ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ.
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಯಾರು ಅಲ್ಲಿ ಪಟಾಕಿ ಅಂಗಡಿ ಸುಟ್ಟ ಅಲ್ಲಿ ಬೆಂಕಿ ಕಿಡಿ ಹತ್ತಿದ ತಕ್ಷಣ ಅಲ್ಲಿರೋರೆಲ್ಲ ಸಾಯ್ತಾರೆ. ಆ ಮಟ್ಟಕ್ಕಿದೆ. ಆ ವಿಡಿಯೋಗಳ ಸಮೇತ ನಾವು ಮಾಡಾಕಿದ್ರು. ಇದರಲ್ಲಿ ಸೆಂಟ್ರಲ್ ಅಧಿಕಾರಿಗಳಿಗೆ ನೀವು ಇಲ್ಲಿ ಕಾವಲ್ ಕಾಯಿರಪ್ಪ ನೀವು ಅಂತ ಕಾವಲ್ ಕಾಯಕ್ಕಿಲ್ಲ ಇವರು. ಇವರು ಕಲೆಕ್ಷನ್ ಅಲ್ಲಿ ಬಿಸಿ ಆಗ್ಬಿಟ್ಟಿದ್ದಾರೆ. ಯಾರು ಫೈರ್ ಇಂಜನ್ ಇರ್ಬೋದು, ಎಲ್ಲಾ ಡಿಪಾರ್ಟ್ಮೆಂಟ್ಗಳು ಎಲ್ಲ ಡಿಪಾರ್ಟ್ಮೆಂಟ್ಗಳು ಸರ್.
ಕೆ ಬಿ ಲೈನ್ ಮೈನ್ ಲೈನ್ಗಳಿಗೆ ಹಾಕೊಂತ ಇದ್ದಾರೆ.
ಅವ್ರಿಗೆ ಅವ್ರಿಗೆ ಇಷ್ಟು ಬಾಕ್ಸ್ ಅಂತ ಕೊಡ್ಬೇಕು ಪಕ್ಕ. ಯಾವುದೇ ಅಂಗಡಿ ಮಾಲೀಕರನ್ನ ನೀವು ಕದಲಿಸಿ, ಆ ಮಟ್ಟಕ್ಕೆ ಭ್ರಷ್ಟಾಚಾರ ಆಗೋದು ಎಷ್ಟು ಮಾತ್ರ. ನಮ್ಮ ಹೋರಾಟಗಾರರಿಗೆ ಈ ಗತಿ. ಇನ್ನು ನಾರ್ಮಲ್ ವ್ಯಕ್ತಿ ಏನನ್ನ ಪ್ರಶ್ನಿಸಿದ್ರೆ ಅವನ್ನ ಎತ್ಕೊಂಡೋಗಿ ಸೆಂಟ್ರಲ್ ಜೈಲ್ ಹಾಕ್ತಾರ, ಇಲ್ದಿದ್ರೆ ಎಲ್ಲನ ಕರ್ಕೊಂಡೋಗಿ ಸಾಯಿಸ್ತಾರಂತ ಗೊತ್ತಿಲ್ಲ. ನಮಗಿಷ್ಟು ಬಲ ಇದ್ಕೊಂಡು, ನಮ್ಮ KRS ಪಕ್ಷದ ಇಷ್ಟು ಬಲ ಇದ್ದುಕೊಂಡು, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರಾಗಿರುವಂತ ಇಷ್ಟೆಲ್ಲ ಪ್ರಯತ್ನ ಮಾಡಿರುವ ವ್ಯಕ್ತಿ ಹಿಂದೆ ನಮ್ಮಿಂದೆ ಅವರೆಲ್ಲ ನಮ್ಮ ಬಲವಾಗಿ ನಿಂತಿದ್ರು ಕೂಡ ಈ ನಮಗೆ ಈ ಗತಿ ಅಂದ್ರೆ ಇನ್ನು ಸಾರ್ವಜನಿಕರು ಎಲ್ಲಿ ಬದುಕ್ತಾರೆ? ಈ ಭ್ರಷ್ಟಾಚಾರದಲ್ಲಿ ಯಾರು ಬದುಕ್ತಾ ಇದ್ದಾರೆ? ಇದು ಆಗಿರುವ ಈಗ ನಾನು ಪ್ರಶ್ನಿಸಿದೆ, ಅಧಿಕಾರಿ ಇಲ್ಲಪ್ಪ ನಾನು ಇದಕ್ಕೆ ಬಂದಿದ್ದೀನಿ ಅಂದ್ರೆ ಅವರು ಹಾಕಿರೋ ಫೈನ್ ನೋಟಿಸ್ ಕೊಟ್ಟಿದ್ರೆ ಸರ್ ಅಪ್ಪ ಸೂಪರ್ ಅಪ್ಪ ಅಧಿಕಾರಿಗಳಂತ ನಾವು ಇಮಿಡಿಯೇಟ್ ಆಗಿ ಹೇಳ್ತಾರೆ. ನೀವು ಕೇಳಲ್ವಾ ಸರ್? ನೀವು ಪತ್ರಕರ್ತರು ಕೇಳಿದಾಗ ನಾನು ಕೇಳಿದ್ ನನ್ನ ಪಾಪ ಲ್ಯಾಪ್ಟಾಪ್ ಅಲ್ಲಿ ಅವ್ರದ್ದು ಯಾವುದೋ ಒಂದು ಇದು ತೋರಿಸ್ತಾ ಇದ್ರು ಹೊರತು ಫೈನ್ ಹಾಕ್ಬೇಕು.
ಏನ್ ಲ್ಯಾಪ್ಟಾಪ್ ಓಪನ್ ಮಾಡಿ ತೋರಿಸ್ತಾನೆ, ಏನ್ ತೋರಿಸ್ತಾನೆ?
ಈಗ ನಾನು ಮಾಲೀಕ ತಪ್ಪು ಮಾಡಿದ್ರೆ, ಬಾಕ್ಸ್ ಸೀಸ್ ಮಾಡಿದ್ರೆ ಅದಕ್ಕೆ ನೋಟಿಸ್ ಕೊಡಲೇಬೇಕು ಸರ್, ಕಂಪಲ್ಸರಿ ನೋಟಿಸ್. ಆ ನೋಟಿಸ್ ಕೇಳಿದ್ದು ನಾನು ನಿಮ್ ವಿಡಿಯೋದಲ್ಲಿ ನೋಡಿದ್ರೆ ನೋಟಿಸ್ ಕೊಡಲೇ ಇಲ್ಲ. ಸುಮ್ಮನೆ ಸಿಸ್ಟಮ್ ತಿರ್ಸ್ತಾರೆ. ಆ ಅಂಗಡಿ ಅಲ್ಲಿ ಹೆಸರಿಲ್ಲ, ನೀವು ಬೇಕಾದ್ರೆ ಅದ್ರಲ್ಲಿ ಬೇಕಾದ್ರೆ ಜೂಮ್ ಮಾಡಿ ನೋಡಿ, ಆ ಅಂಗಡಿ ಹೆಸರಿಲ್ಲ.
ಡ್ರೈವರ್ಗೂ ನಿಮಗೆ ತುಂಬಾ ಇದಾಯ್ತು.
ಡ್ರೈವರ್ಗೆ ಅವನ ಒಂದು ರೌಡಿ ತರ ಯೂಸ್ ಮಾಡ್ಕೊಂತಾರೆ ಅಧಿಕಾರಿಗಳು. ಡ್ರೈವರ್ ಅಲ್ವೇ ಅಲ್ಲ ಅವನು. ನನಗೆ ಗೊತ್ತಿದ್ದಂಗೆ ಇವ್ರು ಯಾರೋ ಚೇಲಗಳು ಕರ್ಕೊಂಡ್ ಬಂದಿರ್ಬೇಕು ಅಧಿಕಾರಿಗಳಷ್ಟ.
ಮೋರೋವರ್ ಅದರಲ್ಲಿ ಅಧಿಕಾರಿ ಯಾರು ಅಂತ ಕೇಳಿದ್ರೆ ಅಧಿಕಾರಿ ಯಾರು ಅಂತ ಒಪ್ಕೊಳ್ಲಿಕ್ಕೆ ಅಲ್ಲಿ ಯಾರು ರೆಡಿ ಇಲ್ಲ.
I D card ಇಲ್ಲ, ಡ್ರೆಸ್.
ಅದ್ರ ಪಕ್ಕದಲ್ಲೇನೆ ಒಬ್ಬ ಮಾಲೀಕ ಇದ್ದ, ಎಸ್ ಜೆ ಪಿ ಟ್ರೇಡರ್ಸ್ ಮಾಲೀಕನೇ ಇದ್ದ.
I D card ಇಲ್ಲ, ಮಾಲೀಕನೇ ಇದ್ದ, ಯಾರು
ಅವನು ಯಾರಂತಾನೆ ಹೇಳ್ತಿರ್ಲಿಲ್ಲ ಅದ್ರಲ್ಲಿ.
ಈಗ ಈಗ ಇವ್ರು KRS ಅವ್ರ ಮೇಲೆ ಮಾಡಿರೋರೆ ನಮ್ಮ ಮೇಲೇನು ಪತ್ರಕರ್ತರ ಮೇಲೇನು ಮಾಡಿರೋವಂಥದ್ದು.
ಅಧಿಕಾರಿ ಯಾರು ಕೇಳಿಲ್ಲ. ಎಷ್ಟು ಮಾತ್ರ ಸರಿ ಈ ಅಧಿಕಾರಿಗಳಿಗೆ ಇದು ಸರ್ಕಾರಿ ಗಾಡಿ, ಇವತ್ತು ರಜಾ, ಅವ್ರಿಗೆ ಅದೇ ಡಿಪಾರ್ಟ್ಮೆಂಟ್ ಕೆಲಸ ಕೊಟ್ಟಿದ್ರೆ ಮಾಡ್ಲಿ ಸರ್, ನಾವು ಅಡ್ಡಾಕಕ್ಕೆ ನಾವ್ಯಾರು? ಈಗ ನಿಮ್ಗೆ ಗೊತ್ತಿ, ನಾನು ಇದಾಗಿ ಇನ್ನೊಂದು ವಿಡಿಯೋ ನೀವು ನೋಡಿರ್ಬೇಕು. ಆನಂತರ ಒಬ್ಬ ಬರ್ತಾನೆ, ನಾನು ಪೊಲೀಸ್ ಅಂತ ಹೇಳ್ತಾನೆ. ಯಾವ ಪೊಲೀಸ್ ಅಪ್ಪ ಆನೆ ಕಲ್ತಾನೆ, ಅದು ವಿಡಿಯೋ ಓಡ್ತಾ ಇದೆ. ಆ ಥರ ಕಲೆಕ್ಷನ್ಗಳಿಗೆ ಹೇಳ್ತಿದ್ದಾರೆ ಅಂದ್ರೆ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಅದಕ್ಕೆ ನಾನು ಪ್ರಶ್ನಿಸಕ್ಕೆ ನನ್ನ ಪೊಲೀಸ್ ಸ್ಟೇಷನ್ಗೆ ಈ ಗತಿಯಲ್ಲಿ ತಗೊಂಬಂದು ಕೊಡಿಸ್ತಾರ? ಅದೇನಾ ಹೋರಾಟ? ಹೋರಾಟಕ್ಕೆ ಹೋರಾಟಕ್ಕೆ ಬೆಲೆ ಇದೆನಾ? ನಮ್ಮ ಕರ್ನಾಟಕದಲ್ಲಿ ಹೋರಾಟಗಾರರು ಹಿಂದಕ್ಕೆ ಯಾಕೆ ಹೋಗ್ತಾರೆ ಅಂದ್ರೆ ಈ ಭಯ ಭಯ ಮೂಡಿಸೋದು, ಈ ತರ ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕುಳ್ಸೋದು, ಇನ್ನೊಂದು ಮಾಡ್ಬಿಟ್ರೆ ಅವ್ರು ಭಯ ಬಿದ್ದೋಗ್ತಾರಂತ. ಜಗ್ಗಲ್ಲ, ಭಯ ಪಡೋದಿಲ್ಲ, ಅಂಜಲ್ಲ. ನಾನಂತೂ ಅಂಜಲ್ಲ ಸರ್, ಸಾಯೋವರೆಗೂ ಬೇಕಾದ್ರೆ ನಾನು ಹೋರಾಟ ಮಾಡಿ ಸಾಯವನ್ನೇ ಹೊರತು ಇದಕ್ಕೆ ಭಯ ಪಟ್ಟು ಅಂಜಿ ಓಡೋಗುವ ವ್ಯಕ್ತಿ ನಾನು ಅಲ್ವೇ ಅಲ್ಲ. ದಯವಿಟ್ಟು ಇದನ್ನ ಅರ್ಥಕೊಳ್ಳಿ ಅಂತ ಜನಗಳಿಗೆ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಕಟ್ ಮಾಡಪ್ಪ ಲೈವು.
ನಿಮ್ದು.